ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂತು. Welcome to my YouTube channel. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಲೇಟಾಗಿ ಎದ್ದೆ. ಹಾಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಸ್ನಾನ ಮಾಡ್ಕೊಂಡ್ಬಂದ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇವಾಗ ಬನ್ನಿ, ಪೂಜೆ ಮಾಡಿರೋದನ್ನ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ.
ಇರ್ಲಿ ಬಿಡು, ಅದೇಟ್ ಇದನ್ನ ಮಾಡ.
ನೋಡಿ, ನಾನು ಪೂಜೆ ಮಾಡಿರೋದು ಈ ಥರ ಇದೆ. ನಮ್ಮ ಅಜ್ಜಿಯರ ಮನೆ ಹತ್ರ ಹೂವು ಬಿಟ್ಟಿದ್ವು ಅಂದ್ಬಿಟ್ಟು ನಮ್ಮಮ್ಮ ನಿನ್ನೆ ಹೂವಿನ ಮೂಗು ಕರ್ಕೊಂಬಂದು ನೀರಲ್ಲಿ ಹಾಕಿದ್ರು. ಅವೇ ದಾಸವಾಳದ ಹೂವಿಂದ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇದು ನಮ್ಮ ಮನೆ ದೇವರು ಆಂಜನೇಯ. ಹಾಗೆ ಇದು ಹೋದ ವರ್ಷ ಅಂಗಡಿ ಪೂಜೆಲಿ ಲಕ್ಷ್ಮಿ ಲಕ್ಷ್ಮಿಗೆ ಅಂದ್ಬಿಟ್ಟು ಕಾಯಿ ಇಟ್ಟಿದ್ದು, ಅದು ಫಲ ಹೊಡೆದಿದೆ ನೋಡಿ. ಹೋದ ವರ್ಷದಿದ್ದು ಈ ವರ್ಷದ ಮಟ್ಟ ಒಂದು ವರ್ಷ ಆಗ್ತಾ ಬಂತು ಇಟ್ಟು ನಾವು. ಫ್ರೆಂಡ್ಸ್, ನಮ್ಮ ಮನೆಯ ಲಕ್ಷ್ಮಿಗೆ ಮುಕ್ತಿ ಇಟ್ಟಿದ್ದೀನಿ. ಇದನ್ನು ಬಂದ್ಬಿಟ್ಟು ಮೀಶೋದಲ್ಲಿ ತೊಗೊಂಡಿದ್ದು ನಾನು. ಇದ್ರ ಲಿಂಕ್ ಏನಾದರೂ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಲಿಂಕ್ ಅಂತ ಕಮೆಂಟ್ ಮಾಡಿದರೆ ನಿಮ್ಗೆ ಲಿಂಕ್ ಸಿಗುತ್ತೆ. ಯಾರಾದರೂ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಕೊಳೋದಿದ್ರೆ ಆರ್ಡ್ರ್ ಮಾಡ್ಕೊಳ್ಳಿ. ನೋಡಿ, ಹೀಗಿತ್ತು ನನ್ನ ಶುಕ್ರವಾರದ ಪೂಜೆ. ನೋಡ್ಕೊಂಬಂದ್ರಲ್ಲ ನಮ್ಮ ಪೂಜೆ ಹೇಗೆ ಮಾಡಿದ್ದೀನಿ ಅಂತ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಹೋಗಿ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದ ಮತ್ತೆ ಮುಂದೆ ಮುಂದುವರಿಸ್ತೀನಿ ವಿಡಿಯೋನ, ನೋಡ್ತಾ ಇರ. ಹಾಗೆ ಬೇಡ ಅಮ್ಮ, ಹಾಯ್.
ಎಲ್ಲಿಗೆ ಹೋಗ್ಯಪ್ಪ? ಒಳಗೆ ಹೋಗಿ ಗುಂಡು.
ಹಾಗೆ ನಾನು ಅಂಗಡಿ ಕಡೆ ಹೋಗ್ತಾ ಇದ್ದೀನಿ, ಹೋಗೋಣ ಬನ್ನಿ.
ನೋಡಿ ಬಾರ ಅಮ್ಮ ಇಡೀ.
ನೋಡಿ ಫ್ರೆಂಡ್ಸ್, ಶಾಪಿಗೆ ಬಂದುಬಿಟ್ಟು ಶಾಪೆಲ್ಲ ಕ್ಲೀನ್ ಮಾಡಿಕೊಂಡೆ. ಶಾಪ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಇದ್ದ ಕಸನೆಲ್ಲ ಸುಟ್ಬಿಟ್ಟು ಹಾಕಿದೆ. ಹಾಗೆ ನಮ್ಮ ಶಾಪ್ ಹೇಗಿದೆ ಅಂತ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಹೇಗಿತ್ತು ಅಂತ, ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಹೀಗೆ ಮಾಡ್ಕೊಂಡು ಈ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟ್ವಿ. ಇವಾಗ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಇವಾಗ ತಾನೇ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಮ್ಮ ಗುಂಡು ಎದ್ದಿದ್ದ ನೋಡಿ, ಜೋಲಿಲಿ ಆಟ ಆಡ್ತವನೆ.
ಬಿಡಮ್ಮ.
ಹಾಂ,
ಹಾಯ್ ಮಾಡ. ಹಾಯ್ ಹಾಯ್ ಅಣ್ಣ.
ಹಾಯ್.
ಹಾಯ್ ಹಾಯ್. ಸಬ್ಸ್ಕ್ರೈಬ್ ಮಾಡಿ ಅನ್ನ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಬಾಯ್ ಮಾಡು, ಬಾಯ್ ಬಾಯ್. ಕೈ ಬಿಡು ಅಮ್ಮ, ಬಾಯ್ ಮಾಡು.
ಜಲ್ದಿ ಮಾಡಪ್ಪ. ಬರ್ ಬರ್ ಬರ್. ನಾ ಸ್ವಲ್ಪ ಎಲ್ಲ ಸರಿ ಕಣ. ಹಿಡಿ.
ಹೋಗಿ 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 ಹೋಗಿರಿ.
ಇಡಿ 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 ಅಮ್ಮ. ಏ ಅಲ್ಲ, ಹುಡುಗ ಬರತ್ ನೋಡು. ಓ ಬಾ ಬಾ ಬಾ, ಇಲ್ಲಿ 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 ಬಾ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಓ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅಕ್ಕನ ಜೊತೆ ಕಣ, ಅಲ್ಲಿ ಅಕ್ಕನ ಜೊತೆ ಕಣ. ಹಾಕಮ್ಮ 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 ಹಾಕಮ್ಮ.
ಇಲ್ಲ, ಕೈ ಕೈ ಮೇಲೆ ಹಾಕ್ಬೇಕು, ಕೈ ಮೇಲೆ ಹಾಕ್ಬೇಕು. ಇಲ್ಲ, ಕೈ ಮೇಲೆ.
ಅವ್ರ ಜೊತೆ ಬಾಲಾಡ್ತೀಯ, ಅವ್ರ ಜೊತೆ ಬಾಲಾಡ್ತೀಯ?
ಹಾಗೆ ನೈಟ್ ಊಟ ಬಂದುಬಿಟ್ಟು ಮುದ್ದೆ, ಹುಳ್ಸೆಪ್ಪು ಸಾಂಬಾರು, ಹಾಗೆ ರೈಸ್ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು. ನಾವು ಯಾವಾಗಲೂ ಇದೇ ಥರ ಒಟ್ಟಿಗೆ ಕೂತ್ಕೊಂಡೇ ಊಟ ಮಾಡೋದು. ಹಾಗೆ ಊಟ ಮಾಡ್ತಾಯಿದ್ವಿ, ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ.